ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ಒಂದು ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸಮೋಸ ಮನೆಯಲ್ಲೇ ಮೈದಾ ಹಿಟ್ಟನ್ನು ಯೂಸ್ ಮಾಡದೆ ಗೋಧಿ ಹಿಟ್ಟಲ್ಲಿ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ ಇವತ್ತು. ಕಂಪ್ಲೀಟಾಗಿ ನೋಡಿ. ನಾವು ಹೊರಗಡೆ ಎಲ್ಲ ತಿಂದಿರ್ತೀವಿ, ಇಷ್ಟಪಟ್ಟಿರ್ತೀವಿ, ಮನೆಯಲ್ಲೂ ಕೂಡ ನಾವು ಮಾಡಿಕೊಂಡು ತಿನ್ಬೋದು ಈಸಿಯಾಗಿ. ಯಾಕಂದರೆ ನಾವು ಮನೆಯಲ್ಲಿ ಎಣ್ಣೆ ಚೆನ್ನಾಗಿರೋದಿರುತ್ತೆ, ಹಾಗೆ ಗೋಧಿ ಹಿಟ್ಟಲ್ಲಿ ಮಾಡೋದ್ರಿಂದ ಹೆಲ್ದಿಯಾದಂಥ ರೆಸಿಪಿ ಇದು. ಬನ್ನಿ, ಮೊದಲು ಇದಕ್ಕೆ ಪಲ್ಯ ಮಾಡ್ಕೊಳ್ಳೋಣ. ಮೊದಲು ನಾನು ಒಂದು ಪಾತ್ರೆಗೆ ಎಣ್ಣೆ ಕಾಯಕ್ಕಿಟ್ಟೆ, ಅದಕ್ಕೆ ಒಂದು ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಹಾಗೆ ಧನಿಯಾ ಕಾಳನ್ನು ನಾನು ಎರಡು ಹೋಳು ಮಾಡ್ಕೊಂಡಿರೋದು ಕೈಯಿಂದ ತಿಕ್ಕಿಬಿಟ್ಟು ಎಣ್ಣೆಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಸಿಮೆಣಸಿನ್ಕಾಯಿ ಪೇಸ್ಟು, ಸ್ವಲ್ಪ ಅರಿಶಿನ, ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ, ಇದು ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈ ಧನಿಯಾ ಕಾಳನ್ನು ಇಡಿಯಾಗಿ ಎರಡು ಹೋಳು ಮಾಡಿರೋದನ್ನು ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಇದಕ್ಕೆ ನಾನು ಆಲೂಗಡ್ಡೆನ ಕುದಿಸಿಟ್ಟಿದ್ದೆ, ಅದನ್ನು ಕೂಡ ಹೆಚ್ಕೊಂಡು ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇದಕ್ಕೂ ಕೂಡ ಹಾಕ್ತಾಯಿದ್ದೀನಿ. ಈ ಮಸಾಲೆನೇ ಇದಕ್ಕೆ ತುಂಬಾ ರುಚಿ ಕೊಡುವಂಥದ್ದು ಫ್ರೆಂಡ್ಸ್ ಇದು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಸಕ್ಕರೆ ಕೂಡ ಹಾಕ್ಕೋಬೋದು ಈ ಟೈಮಲ್ಲಿ, ಬಟ್ ನಾನು ಹಾಕ್ತಾ ಇಲ್ಲ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಆಲೂಗಡ್ಡೆನ ಆದಷ್ಟು ಮೆತ್ತಗೇನೆ ಕುದಿಸ್ಕೋಬೇಕು. ಈಗ ನೋಡಿ, ನಾನು ಪಾತ್ರೆಯಲ್ಲಿ ಚಮಚೆಯಿಂದನೇ ಅದನ್ನು ಒತ್ತಿದ್ರೆ ತುಂಬ ಚೆನ್ನಾಗಿ ಮೆತ್ತಗಾಯಿತು. ಈ ರೀತಿಯಾಗಿ ನೀವು ಕುದಿಸ್ಕೊಂಡಿರಬೇಕು. ಮಸಾಲೆ ನಾನು ಮೊದಲೇ ಏನು ಹೇಳಿದ್ನಲ್ಲ, ಅದರಿಂದನೇ ಅದು ಟೇಸ್ಟ್ ಬರುತ್ತೆ. ಆಮೇಲೆ ಇದಕ್ಕೆ ಕೊನೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಇದೆ ಫ್ರೆಂಡ್ಸ್, ಫೈನಲ್ಲಾಗಿ ಇದು ಏನಂದರೆ ಕಡಲೆ ಹಿಟ್ಟು. ಕಡಲೆ ಹಿಟ್ಟನ್ನು ಹಾಗೆ ನೀವು ಡ್ರೈ ಆಗಿ ಹುರ್ಕೋಬೇಕು. ಹುರಿದಾದಮೇಲೆ ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಇದು ಕೊನೆಯದಾಗಿ ಇದನ್ನು ಹಾಕಿದಾಗ ಇದರ ರುಚಿನೇ ಬೇರೆ ಇರುತ್ತೆ. ನೀವು ಕೂಡ ಈ ಥರ ಕಡಲೆ ಹಿಟ್ಟನ್ನು ಹಾಕಿ ಒಂದು ಸಾರಿ ಈ ಸಮೋಸನ ಮಾಡಿ ನೋಡಿ. ನೋಡಿ, ಈಗ ನಾನು ಒಂದು ಎರಡು ಮೂರು ಸ್ಪೂನ್ನಷ್ಟು ದೊಡ್ಡ ಸ್ಪೂನಿಂದ ಗೋಧಿ ಹಿಟ್ಟನ್ನು ನಾನು ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಎಣ್ಣೆನ ಹಾಕ್ತಾಯಿದ್ದೀನಿ ನಾನು. ಎಣ್ಣೆ ಒಂದು ಎರಡರಿಂದ ಮೂರು ಸ್ಪೂನ್ನಷ್ಟು ಹಾಕ್ತೀನಿ. ಅಂದರೆ ನೀವು ಎಣ್ಣೆನ ನೋಡ್ಕೊಂಡು ಹಾಕ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಒಂದು ಸಾರಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾಗ ನಿಮ್ಮ ಬರೀ ನೀವು ನೀರು ಹಾಕ್ದೇ ಹಾಗೆ ಕಲಿಸ್ಕೊಳ್ಳಿ ಎಣ್ಣೆಯಲ್ಲಿ. ಮೊದಲು ನೀವು ಅದನ್ನು ಉಂಡೆ ಕಟ್ಟಿದ್ರೆ ಈ ರೀತಿ ಉಂಡೆ ಆಗಬೇಕು. ಆ ರೀತಿಯಾಗಿ ನೀವು ಕಲಿಸ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳಿ. ಮೊದಲು ಎಣ್ಣೆನಲ್ಲಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟೋ ಥರ ನೋಡಿ, ಆಮೇಲೆ ಇದಕ್ಕೆ ನೀರನ್ನು ಸೇರಿಸ್ಕೊಳ್ಳಿ. ಯಾಕಂದರೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಸ್ಬೇಕಾಗತ್ತೆ ನಾವು. ನೋಡಿ, ನಾನು ಹಿಟ್ಟು ಹಾ ಕಲಸ್ಬೇಕಾದ್ರೇ ನಾನು ಅಜ್ವೈನ್ ಹಾಕಬೇಕಾಗಿತ್ತು, ನಾನು ಮರ್ತಿದ್ದೆ. ಈಗ ಮತ್ತೆ ಅಜ್ವೈನನ್ನು ಹಾಕಿ ಚೆನ್ನಾಗಿ ಒಂದು ಸರಿ ನಾದ್ಕೊತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಹದ ಇರಬೇಕು. ಈ ರೀತಿ ಹದ ಇದ್ದರೆ ಏನಾಗುತ್ತೆ, ನಾವು ಫ್ರೈ ಮಾಡಿದಾಗ ಕ್ರಿಸ್ಪಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ಇದನ್ನು ಒಂದು ಅರ್ಧ ಗಂಟೆ ನೀವು ನೆನೆಯೋಕ್ಕೆ ಬಿಟ್ಟರೆ ಸಾಕು. ಅದು ಹಿಟ್ಟೆಲ್ಲ ಒಂಚೂರು ನೆಂದ್ಬಿಟ್ಟು ಸ್ವಲ್ಪ ಮೆತ್ತಗಾಗತ್ತೆ. ಹಾಗಾಗಿ ನಾವು ಮೊದಲೇ ಗಟ್ಟಿ ಕಲಿಸ್ಕೋಬೇಕು. ಅರ್ಧ ಗಂಟೆ ಬಿಟ್ಟು ಅಥವಾ ಹದಿನೈದು ನಿಮಿಷ ಇಟ್ಟರೂ ನಡೆಯುತ್ತೆ. ಚೆನ್ನಾಗಿ ಒಂದು ಸಾರಿ ಮೆ ಮೆತ್ತಗೆ ಮಾಡಿಕೊಂಡು ಈ ರೀತಿ ಉಂಡೆ ಎಲ್ಲ ಮಾಡ್ಕೊಳ್ಳಿ. ನೀವು ಪುರಿ ಆಕಾರಕ್ಕೆ ಕಟ್ ಮಾಡಿಬಿಟ್ಟು, ಇದು ಲಟ್ಟಿಸ್ಬಿಟ್ಟು ನೀವು ಕಟ್ ಮಾಡಿ ಇದನ್ನು ತುಂಬ್ಕೋಬೋದು. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ತುಂಬೋದು ಅಂತ. ನೋಡಿ, ಈ ರೀತಿಯಾಗಿ ರೌಂಡಾಗೆ ಲಟ್ಟಿಸ್ಕೋಬಾರ್ದು, ಆದಷ್ಟು ಓವಲ್ ಶೇಪಲ್ಲಿ. ಈಗ ನಾನೇನು ಲಟ್ಟಿಸ್ತಾ ಇದ್ದೀನಲ್ಲ, ಇದೇ ಶೇಪಲ್ಲೇ ನೀವು ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡು ಅರ್ಧಕ್ಕೇ ನೀವು ಒಂದು ಚಾಕುವಿಂದ ಇಲ್ಲ ಯಾವುದಾದ್ರೂ ಒಂದು ಕಟ್ಟರಿಂದ ನೀವು ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಇಟ್ಕೊಂಡು ನಾನು ಒಂದು ಸ್ವಲ್ಪ ನೀರನ್ನು ಒಂದು ಬಟ್ಲಕ್ಕೆ ಹಾಕಿದ್ದೀನಿ. ನೋಡಿ, ಅಲ್ಲಿ ನಾವೆಲ್ಲಿ ಕಟ್ ಮಾಡಿರ್ತೀವಲ್ಲ ಅಲ್ಲಿ ಸ್ವಲ್ಪ ನೀರನ್ನು ಹಾಕಿ ಈ ರೀತಿಯಾಗಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡ್ಮೇಲೆ ಇದರಲ್ಲಿ ಒಂದು ಸ್ವಲ್ಪ ನೀವು ಪಲ್ಯನ ಫಿಲ್ ಮಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ, ಜಾಸ್ತಿ ಬೇಕು ಅಂದರೆ ಜಾಸ್ತಿ, ಆ ರೀತಿಯಾಗಿ ನೀವು ಫಿಲ್ ಮಾಡ್ಕೋಬೇಕು. ಪೂರ್ತಿ ತುಂಬ ತನಕ ಫಿಲ್ ಮಾಡ್ಕೊಳಕ್ಕೆ ಹೋಗಬೇಡಿ, ಮಡ್ಚಕ್ಕೆ ಬರಲ್ಲ. ಹಾಗಾಗಿ ನೋಡಿ, ಇಷ್ಟು ತುಂಬಿಬಿಟ್ಟು ಈಗ ಏನು ಮಾಡ್ತಾಯಿದ್ದೀನಿ, ಮತ್ತೆ ನೀರನ್ನು ಹಚ್ಕೊಂಡು ಈ ರೀತಿ ನಡುವೆ ಒಂದು ಸ್ವಲ್ಪ ಈ ರೀತಿ ಒತ್ಕೊಂಡ್ಬಿಟ್ಟು ಈ ರೀತಿಯಾಗಿ ಮಾಡಿದ್ರೆ ಸಾಕು. ತುಂಬ ಚೆನ್ನಾಗಿ ಸೇಮ್ ಹೊರಗಡೆ ನಾವು ತಿಂತೀವಲ್ಲ ಅದೇ ರೀತಿಯಾದಂಥ ಸಮೋಸ ರೆಡಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ನಿಮಗೆ ಅದು ತುಂಬ ಚಿಕ್ಕದು ಅಂತ ಅನಿಸಿದ್ರೆ ನೀವು ಈ ರೀತಿಯಾಗಿ ಲಟ್ಟಿಸ್ಕೋಬೇಕು. ತುಂಬ ದಪ್ಪನೂ ಲಟ್ಟಿಸ್ಬಾರ್ದು, ತುಂಬ ತೆಳುನೂ ಲಟ್ಟಿಸ್ಬಾರ್ದು. ಇದನ್ನು ಮೀಡಿಯಮಲ್ಲೇ ಇರಬೇಕು. ತೆಳ್ಳಗೆ ಲಟ್ಟಿಸಿದ್ರೂ ಅದು ಬೇಗ ಬೆಂದೋಗ್ಬಿಡತ್ತೆ, ಮೆತ್ತಗಾಗತ್ತೆ ಸಮೋಸ. ಹಾಗಾಗಿ ನೋಡಿ, ಈ ರೀತಿಯಾಗಿ ಹಾಕ್ಕೊಂಡು ಇದಕ್ಕೆ ನಾನು ಒಂದು ಒಂದೂವರೆ ಸ್ಪೂನ್ನಷ್ಟು ಹಿಡಿಯುತ್ತೆ ಇದಕ್ಕೆ ಸಮೋಸ. ಅಷ್ಟು ನಾವು ನಾನು ಫಿಲ್ ಮಾಡ್ಕೊಂಡ್ಬಿಟ್ಟು ಈಗ ಮತ್ತೆ ಸುತ್ತಲೂ ನಾನು ನೀರನ್ನು ಹಚ್ಕೋತಾ ಇದ್ದೀನಿ. ಹಚ್ಕೊಂಡು ಮಧ್ಯಕ್ಕೆ ಫಸ್ಟ್ ಫೋಲ್ಡ್ ಮಾಡ್ಕೋಬೇಕು, ಆಮೇಲೆ ಆ ಕಡೆ ಈ ಕಡೆ ಎರಡನ್ನೂ ತುದಿನ ಅಂಟಿಸ್ಬೇಕು. ಅಂಟಿಸ್ಬಿಟ್ಟು ಈ ರೀತಿಯಾಗಿ ಇಡಿ. ಎಲ್ಲನೂ ಈ ರೀತಿಯಾಗಿ ಒಂದು ಸಾರಿ ಮಾಡಿ ಇಟ್ಕೊಂಡು ಆಮೇಲೆ ಕರಿಬೋದು. ಈಗ ನಾನು ಒಂದು ಕಡೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಎಣ್ಣೆ ಏನಂದರೆ ತುಂಬ ಅತಿಯಾಗಿ ಕಾಯಬಾರ್ದು, ಸ್ವಲ್ಪ ಮೀಡಿಯಮಲ್ಲಿ ಕಾದಿರಬೇಕು. ಇಲ್ಲಾಂದರೆ ಕ್ರಿಸ್ಪಿಯಾಗಿ ಬರಲ್ಲ, ಸಮೋಸ ಮೆತ್ತಗಾಗ್ಬಿಡತ್ತೆ. ನೀವು ಹೈ ಫ್ಲೇಮಲ್ಲಿ ಕರೆದ್ರೆ. ಸ್ವಲ್ಪ ಮೀಡಿಯಮ್ ಉರಿ ಇದ್ದಾಗಲೇ ನೀವು ಈ ಸಮೋಸನ ಆ್ಯಡ್ ಮಾಡಬೇಕು, ಅಂದರೆ ಮಾತ್ರ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ.
ಈಗ ನೋಡಿ, ನಾನು ಒಂದು ಐದು ನಿಮಿಷ ಇದನ್ನು ಕರೆದಿದ್ದೀನಿ ತುಂಬ ಸಣ್ಣ ಉರಿನಲ್ಲಿ. ಈ ರೀತಿಯಾಗಿ ಕರೆದ್ರೆ ಮಾತ್ರ ಇದು ಕ್ರಿಸ್ಪಿಯಾಗಿರುತ್ತೆ. ಎಣ್ಣೆ ತುಂಬ ಕಾದಿರಬೇಕಾದ್ರೆ ನೀವು ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ ಸಮೋಸ. ಹಾಗಾಗಿ ನೀವು ಆದಷ್ಟು ಮೀಡಿಯಮ್ ಹೀಟಲ್ಲೇ ನೀವು ಇದನ್ನು ಫ್ರೈ ಮಾಡಬೇಕು. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಒಂದು ಸಾರಿ ಟ್ರೈ ಮಾಡಿ. ಗೋಧಿ ಹಿಟ್ಟಿಂದನೂ ನಾವು ಸಮೋಸಾನ ಮಾಡ್ಬೋದು. ಹೆಲ್ದಿಯಾದಂಥ ರೆಸಿಪಿ, ಹೊರಗಡೆ ಕೂಡ ತಿಂದಿರ್ತೀವಿ, ಮನೆಯಲ್ಲೂ ಕೂಡ ಒಂದು ಸಾರಿ ಮಾಡಿ ನೋಡಿ ಅಂತ ಹೇಳ್ತೀನಿ ನಾನು. ಇದ್ರ ಜೊತೆಗೆ ಸಾಸು ಅಥವಾ ಗ್ರೀನ್ ಚಟ್ನಿ ನೀವು ಯಾವುದನ್ನಾದರೂ ನೀವು ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ನಾನು. Thank you friends.